ಸರ್ಕಾರಿ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ, ಮಧು ಬಂಗಾರಪ್ಪ ಹೇಳಿಕೆ. ಹೌದು, ಸರ್ಕಾರ ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಿ ಸರ್ಕಾರದಿಂದ ವಿದ್ಯಾರ್ಥಿಗಳ ಶಿಕ್ಷಣ ಗುಣಮಟ್ಟಕ್ಕೆ ಹಲವಾರು ಉಚಿತ ಯೋಜನೆಗಳನ್ನು ನೀಡುತ್ತಿದ್ದು, ಅವುಗಳ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಪ್ರತಿಯೊಬ್ಬರೂ ಮುಂದಾಗಬೇಕೆಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದರು. ಅವರು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕೋಮಲಾಪುರದಲ್ಲಿ ನೂತನ ಸರ್ಕಾರಿ ಪ್ರೌಢಶಾಲೆ ಮತ್ತು ತಳಕಲ್ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಸಮುದಾಯ ಆರೋಗ್ಯ ಕೇಂದ್ರ ಉದ್ಘಾಟನಾ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದರು. ಸರ್ಕಾರಿ ಶಾಲೆಗೆ ಉತ್ತಮ ಶಿಕ್ಷಕರನ್ನ ಸರ್ಕಾರವೇ ನೇಮಕ ಮಾಡಿಕೊಳ್ಳುವುದರಿಂದ ಅವರು ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಾರೆ. ಪಾಲಕರ ತಪ್ಪು ಕಲ್ಪನೆಯಿಂದ ಖಾಸಗಿ ಶಿಕ್ಷಣದತ್ತ ಒಲವನ್ನು ತೋರಿಸಬಾರದಂತ ಹೇಳಿದರು. ರಾಜ್ಯದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇರುವುದು ಗಮನಕ್ಕಿದೆ. ಈ ಮೊದಲು ಬೊಮ್ಮಾಯಿ ಸರ್ಕಾರದಲ್ಲಿ 53,000 ಅತಿಥಿ ಶಿಕ್ಷಕರ ಕೊರತೆ ಇತ್ತು. ಆದರೆ 3.5 ವರ್ಷದಲ್ಲಿ ಕೇವಲ 4,900 ಶಿಕ್ಷಕರನ್ನ ಮಾಡಿಕೊಂಡಿದ್ದಾರೆ. ಆದರೆ ನಾನು ಸಚಿವರಾದ ಮೇಲೆ 13,500 ಶಿಕ್ಷಕರನ್ನ ನೇಮಕ ಮಾಡಿಕೊಂಡಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ 10ರಿಂದ 12 ಸಾವಿರ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿ, ಎಡಿಸಿ ಮಹೇಶ್ ಮಾಲಗಿತ್ತಿ, ತಹಶೀಲ್ದಾರ್ ಪ್ರಾಣೇಶ್ ಬಸವರಾಜ್ ತೆನ್ನಳ್ಳಿ, ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಬಿರಾದಾರ್, ವಕೀಲ್ ರಾಮಣ್ಣ ಸಾಲ್ಭಾವಿ, ಭಾನಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕರಿಯಪ್ಪ ಹಳ್ಳಿಕೆರೆ, ಮಾಜಿ ಅಧ್ಯಕ್ಷ ಭೀಮಣ್ಣ ತಳಕಾಳ್, ಪಂಚಾಯತಿ ಅಧ್ಯಕ್ಷೆ ಜಹೀರಾ ಬೇಗಂ, ಜಾಕೀರ್ ಹುಸೇನ್ ಕೊಪ್ಪಳ, ಮೈಲಾರಗೌಡ ಹೊಸ್ಮನಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಟಿ ನಿಂಗಪ್ಪ, ಅಕ್ಷರ ದಾಸೋಹಾಧಿಕಾರಿ ಎಫ್ಎಂ ಕಳ್ಳಿ, ಮುಖ್ಯೋಪಾಧ್ಯಾಯ ಮಂಜುನಾಥ್ ಹಳ್ಳಿ ಮೊದಲಾದವರು ಉಪಸ್ಥಿತರಿದ್ದರು. Chennai Hiremath, NKST4 news bureau, Kukanur.
ಸುಮಾರು 2015ರಿಂದ 2024 ಅಂದ್ರೆ 9 ವರ್ಷ, 9 ವರ್ಷ ಯಾರು ಟೀಚರ್ಸ್ ತಗೊಂಡಿಲ್ಲ. ಅನುದಾನಿತ ಶಾಲೆಯಲ್ಲಿ ಏನಾಗ್ತದೆ, ಮಕ್ಕಳು ಟೀಚರ್ಸ್ ಇಲ್ಲ ಅಂದ್ರೆ ಅವರಿಗೆ ಆರ್ಥಿಕವಾಗಿ ಈ ಕಡೆ ಭಾಗದಲ್ಲಿ ಅವ್ರು ಒಂಥರ ಸರ್ಕಾರದ ಅಂಗ. ಅದು ಕಟ್ಟಡ ಅವರೇ ಕಟ್ಟಿರ್ತಾರೆ ಪಾಪ, ಏನೋ ಒಂದ್ ಸ್ವಲ್ಪ ಜಾಗ ಯಾರು ದಾನ ಮಾಡಿರ್ತಾರೆ. ಆದ್ರೆ ಸಂಬಳ ಮಾತ್ರ ನಾವು ಕೊಡ್ತಿರ್ತೀವಿ. ಆದ್ರೆ ಟೀಚರ್ಸ್ಗೆ ನಾವು ರಿಕ್ರೂಟ್ಮೆಂಟ್ ಪರ್ಮಿಷನ್ ಕೊಟ್ಟಿಲ್ಲ. ಅಲ್ಲಿ ಗೆಸ್ಟ್ ಟೀಚರ್ ತಗೊಳಕ್ ಕೊಡೋದಕ್ಕೆ ನನಗೆ ಅಧಿಕಾರ ಇಲ್ಲ. ಗೆಸ್ಟ್ ಟೀಚರ್ ಅಲ್ಲಿ ಇಲ್ಲ, ಮಕ್ಕಳು ಆ ಶಾಲೆಗೆ ಹೋಗೋದಿಲ್ಲ. ಎಷ್ಟೋ ಶಾಲೆಗಳಿಗೆ ಮೆಲ್ಲಕ್ಕೆ ಮುಚ್ತಾ ಇದ್ದಾವೆ. ಅದಕ್ಕೆ ಮೊನ್ನೆ ನಾನು ಮುಖ್ಯಮಂತ್ರಿಗಳಿಗೆ ಮಾತಾಡಿ ಮುಖ್ಯಮಂತ್ರಿಗಳಿಗೂ ಮನವಿಯನ್ನು ಮಾಡಿದೆ, ಇಲ್ಲ ಸರ್ ಬಹಳ ಕಷ್ಟ ಆಗ್ತದೆ, ಅಟ್ಲೀಸ್ಟ್ ನಿಮಗೆ 9 ವರ್ಷ ಕೊಡಕ್ಕಾಗ್ಲಿಲ್ಲ, ಒಂದು 5 ವರ್ಷ ಆದ್ರೂ ಕೊಡಿ ಅಂತೇಳಿ. ಈಗ 5 ವರ್ಷಕ್ಕೆ ಕೊಡ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ. ಅದಕ್ಕೆ ನಾನು ರಾಯರೆಡ್ಡಿ ಸಾಹೇಬ್ರಿಗೆ ಹೇಳ್ತೀನಿ, ನಾಳೆನೆ ಸ್ವಲ್ಪ ಅತಿಕ್ ಅವರಿಗೆ, ಅವರಿಗೆಲ್ಲ ಗೊತ್ತು, ಅವರೆಲ್ಲ ಹೂ ಅಂದಿದ್ದಾರೆ, ರೇಜು ಅವರಿಗೆಲ್ಲ ಗೊತ್ತಿದೆ, ಮತ್ತೆ ಅವ್ರಿಗೆ ಹೇಳಿದ್ದಾರೆ ಅದು ಬೇಕಾಗ್ತದೆ. ಇಲ್ಲ ಅಂದ್ರೆ ಯಾಕಂದ್ರೆ ಅನುದಾನಿತ ಶಾಲೆ ಸರ್ಕಾರದ ಒಂದು ಭಾಗ ಅದು.
ಅವ್ರು ನಮ್ಮ ಸರ್ಕಾರದ ಒಂದು ಮಾದರಿಯಲ್ಲೇ ಕೆಲಸ ಮಾಡ್ತಿರ್ತಾರೆ, ಸಂಬಳ ನಾವು ಕೊಡ್ತಾ ಇರ್ತೀವಿ. ಅದಕ್ಕೆ ನಾನು ರಾಯರೆಡ್ಡಿ ಸಾಹೇಬ್ರಿಗೆ ಅಲ್ಲೂ ಒಂದು ಹೇಳ್ತೀನಿ. ಮತ್ತೆ ಇನ್ನೂ ಒಂದು 20,000 ಅಂತ ಕೇಳಿದ್ರೆ 20,000 ಆಗ್ಲಿಲ್ಲ ಅಂದ್ರೆ ಇನ್ನೂ ಒಂದು 10,000, ಅಟ್ಲೀಸ್ಟ್ 10ರಿಂದ 12,000 ಶಿಕ್ಷಕರನ್ನ, ಸರ್ಕಾರಿ ಶಿಕ್ಷಕರನ್ನ ನೇಮಕ ಮಾಡಲಿಕ್ಕೆ ನನಗೆ ಈಗ ಮನವಿಯನ್ನ ನಾನು ಆಗ್ಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀನಿ. ನನ್ನ ಅವಧಿಯಲ್ಲಿ ಅತಿ ಹೆಚ್ಚಿನ ಒಂದು ಟೀಚರ್ಸ್ ಆಗಿಬಿಟ್ರೆ ಮಕ್ಕಳಿಗೆ ಗುಣಮಟ್ಟ. ಎಷ್ಟೋ ಒಂದ್ಸತಿ ನಿಮ್ಗೆ ಗೊತ್ತು, ಕಟ್ಟಡ ಇಲ್ಲ ಅಂದ್ರೆ ನೀವು ಮರದಡಿ ಕೆಲಸ ಪಾಠ ಹೇಳ್ಕೊಟ್ಟಿರ್ತಕ್ಕಂಥ ದಿನಗಳು ಕೂಡ ನೀವು ನೋಡಿರ್ತೀರಿ. ಆದ್ರೆ ಟೀಚರ್ಸ್ ಇಲ್ಲ ಅಂದ್ರೆ ಕಟ್ಟಡ ತಗೊಂಡು ಏನು ಉಪಯೋಗ ಆಗೋದಿಲ್ಲ. ಟೀಚರ್ಸ್ ಬೇಕಾಗತ್ತೆ. ಟೀಚರ್ಸ್ ಇಷ್ಟೊಂದು ಕೊರತೆಯನ್ನ ಕೊಟ್ಟುಬಿಟ್ಟಿದ್ದಾರೆ ಹಿಂದೆ ನನಗೆ. ಆದ್ರೆ ನನ್ನ ಉದ್ದೇಶ ಇಷ್ಟೇ, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣನ ಕೊಡಬೇಕು. ನೀಟ್ ಕ್ಲಾಸ್ನ ಶುರು ಮಾಡ್ತಾ ಇದ್ವಿ. ಏನು PUC ಅಲ್ಲಿ ಈಗ ನೀವು ಇಂಜಿನಿಯರಿಂಗ್ ಕಾಲೇಜಿಗೆ ಬರಬೇಕು, ಅಲ್ಲಿ ಇಂಜಿನಿಯರಿಂಗ್ ಕಾಲೇಜಿಗೆ ಬರ್ಬೇಕಂದ್ರೆ ಎಲ್ಲ ಮೆರಿಟ್ ಅಲ್ಲಿ ಕೊಡ್ತೀರಿ ನೀವು. ಮೆರಿಟ್ ಅಲ್ಲಿ ತಗೊಳ್ಬೇಕಂತ ಹೇಳಿದ್ರೆ ಅವರಿಗೆ ಸ್ಪೆಷಲ್ ಏನು ಕೋಚಿಂಗ್ ಬೇಕಾಗ್ತದೆ. ನೀವೇನ್ ಮಾಡ್ತೀರಿ ನಿಮ್ಮ ಮಕ್ಕಳನ್ನ ಇಲ್ಲಿಂದ ನನಗೆ ಗೊತ್ತಿರೋ ಪ್ರಕಾರ ಹುಬ್ಬಳ್ಳಿಗೆ ಇಲ್ಲಾಂದ್ರೆ ಮಂಗಳೂರಿಗೆ ಕಳಿಸ್ತೀರಿ, ಹೌದಾ? ಎಷ್ಟೋ ಮಕ್ಳು ಈ ಕಡೆ ಮಂಗಳೂರಿಗೆ ಕಳಿಸಿ, ಎಷ್ಟು ಕೈ ಎತ್ರಿ ನೋಡೋಣ, ಯಾರು ಮಂಗಳೂರು ಕಡೆ ಕಳ್ಸಿದಿರಾ ಇಲ್ಲ ಹುಬ್ಳಿ ಕಡೆ ನಿಮ್ಮ ಊರಲ್ಲಿ ಬಿಟ್ಟು ಬೇರೆ ಕಡೆ ಕಳ್ಸಿರ್ತಕ್ಕಂಥ ಮಕ್ಕಳನ್ನ ಕಳ್ಸಿರ್ತೀರ. ಯಾಕಂದ್ರೆ ಇಲ್ಲಿ ವ್ಯವಸ್ಥೆ ಇಲ್ಲ. ಇನ್ನು ಮುಂದೆ ಹಂಗ್ ಮಾಡಕ್ ಹೋಗ್ಬೇಡ್ರಿ. CET ನಿಮಗೇನು ನೀಟ್ ಟ್ರೈನಿಂಗ್ ಎಲ್ಲ ಕೊಡ್ತಾರಲ್ಲ, ಅದನ್ನ ಸರ್ಕಾರದಿಂದನೇ ನೀವು ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜಲ್ಲಿ ನಾವೇ ಇನ್ನು ಮೇಲೆ ಕೊಡ್ತೀವಿ, ನಾವು ಫ್ರೀಯಾಗಿ ಕೊಡ್ತೀವಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸುಮಾರು 20,000 ಮಕ್ಕಳಿಗೆ ನಾವು ಕೊಡಬೇಕು ಅಂತ ಹೇಳಿ ಈ ಸತಿ ಅನುದಾನವನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಜೆಟ್ ಅಲ್ಲೇ ಇಟ್ಟುಬಿಟ್ಟಿದ್ದಾರೆ. ನಾವು ಕೇಳಿದ್ವಿ, ಇದು ಬಹಳ ಒಳ್ಳೆ ಕೆಲಸ, ನಿಮ್ಮ ಮಕ್ಕಳು ಇಲ್ಲೇ ಇರ್ತಾರೆ, ಇಲ್ಲೇ ಓದ್ತಾರೆ, ನಿಮ್ಮ ಸರ್ಕಾರಿ ಶಾಲೆಯಲ್ಲೇ ಓದ್ತಾರೆ, ಈ ವ್ಯವಸ್ಥೆಯನ್ನ ಕೊಡ್ತಾ ಇದ್ದೀವಿ. ನಾನು SDMC ಅಧ್ಯಕ್ಷರಿಗೆ ಹೇಳಿದೆ, ನಾನು.